5 ಲೀಟ್ರು ಹಾಲು ಕರಿಯೋದು ಹಸು ಅಂದರೆ ಒಂದು 1.5 ಲೀಟ್ರನ್ನೇ ಜಂಪ್ ಆಗುತ್ತೆ ಸರ್ ನಿಮ್ಗೆ. ಅದೊಂದು 3 ಟೈಮಲ್ಲಿ ನೀವು ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ. ಸೈಡ್ ಎಫೆಕ್ಟ್ ಆಗಲಿ ಬೇರೆ ತೊಂದರೆ ಆಗಲಿ ಏನೂ ಇಲ್ಲ. ಕುರಿ ಮೇಕೆಗಳೆಲ್ಲ ಜೋಳ ಚಿಪ್ಸ್ ಅಂತ ತುಂಬ ಚೆನ್ನಾಗಿ ತಿನ್ನುತ್ತೆ. ಬಿಯರ್ ವೇಸ್ಟು, ಗೆಣಸು, ಜೋಳ ಚಿಪ್ಸು 3 ಐಟಮ್ ಬಂದು ಸರ್ 520 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ ನಾವು ಇಲ್ಲಿ. Wetcake ಬಂದು 600 ರೂಪಾಯಿಗೆ ಬಂದು ತಗೊಂಡೋಗೋರು ಕೊಡೋಕೆ ರೆಡಿ ಇದೆ ಸರ್. ಈಗ ಇಲ್ಲಿ ವರ್ಷದ 365 ಪ್ರತಿಯೊಂದು ಐಟಮು ನಾವು ನಿಮಗೆ ಸಪ್ಲೈ ಕೊಡ್ತೀವಿ. ಅದರಲ್ಲಂತೂ ಯಾವುದೇ ತೊಂದರೆನೂ ಇಲ್ಲ. ಮಂಡ್ಯ ಜಿಲ್ಲೆಯಿಂದ 200 ಕಿಲೋಮೀಟರ್ ಸರೌಂಡಿಂಗ್ವರೆಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಪಿರಿಯಾಪಟ್ಟಣಕ್ಕೆ ಗಾಡಿ ಕಳಿಸ್ತಾ ಇರೋದು ನಾವಿದು. ಈಗ ಅದಾದ್ಮೇಲೆ ನೆಕ್ಸ್ಟ್ ಈಗ ಆ ಗಾಡಿ ಲೋಡ್ ರೆಡಿ ಐತೆ. ಇಲ್ಲಿ ಐಟಮ್ ಸ್ಟಾಕ್ ಇಟ್ಕೊಂಡು ನಿಮಗೆ ಹಳೆ ತಿಂಡಿ ಕೊಡೋದು ಆ ಥರ ಏನಿರಲ್ಲ. ಇಲ್ಲಿ ಬೇರೆ ಫ್ಯಾಕ್ಟ್ರಿಯಿಂದ ತರಿಸ್ತಾರೆ, ಸುಮ್ಮ ಬಾಗಿಲು ಕೊಡೋದು ಅಂತ ಹೇಳ್ತಾರೆ. ಫುಡ್ ಡಿಪಾರ್ಟ್ಮೆಂಟಿಂದ ಹಸುಗಳಿಗೆ ಹಾಕ್ಬೋದು ಅಂತ ಸರ್ಟಿಫೈಡ್ ಆಗಿ ಬಂದಿರೋ ಫ್ಯಾಕ್ಟ್ರಿಯಿಂದನೇ ಐಟಮ್ ಬರ್ತಾ ಇರೋದು. ನಮಗೊಂದು ತೂಕ ಕರೆಕ್ಟಾಗಿರುತ್ತೆ. ಬೇಕಾದ್ರೆ ತೋರಿಸಿ ಸ್ಕೇಲ್ಗೆ. ನಮ್ಮ ಹತ್ರ ಬಂದು 4 ಐಟಮ್ನು ತಗೊಂಡೋಗಿ ಅವರು ಡಿಸ್ಟ್ರಿಬ್ಯೂಟ್ ಮಾಡೋರು ತುಂಬ ಜನ ಇದ್ದಾರೆ. ಆ ಥರದವ್ರಿಗೂ ಬಂದರು ನಾವು ಒಂದು ಒಳ್ಳೆ ಮಾರ್ಜಿನ್ ರೇಟಲ್ಲಿ ಐಟಮ್ ಕೊಡ್ತೀವಿ. ಬನ್ನಿ ಸರ್, ಜೋಳ ಚಿಪ್ಸ್ ಇದೆ. ನೆಕ್ಸ್ಟ್ ಇದು ಮರ್ಗೆಣ್ಸು ಅಂತ, ಅದೇ ಬಿಯರ್ ವೇಸ್ಟು. ಈ 3 ಐಟಮ್ ಹಾಕಿದ್ರೆ ಸಾಕು ಸರ್, ಬೇರೆ ಏನೂ ಹಾಕೋದು ಬೇಡ ಅವರು. ಸರ್ ಹೆಸರು ಸಾಗರ್ ಅಂತ. ನಾವು ಬಂದು ಮಂಡ್ಯ ಹತ್ರ ಸದ್ಮಳ್ಳಿ ಅಂತ ನಮ್ಮ ಹಳ್ಳಿ. ಹಸುಗಳಿಗೆ ಈಗ wet cake, beer waste, ಜೋಳ ಚಿಪ್ಸು, ಗೆಣಸು ಈ ಥರ ತುಂಬ ಐಟಮ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ. ನಮ್ಮ ಹತ್ರ 4 ಫೀಡ್ಸ್ ಐತೆ ಇವತ್ತು. ಈಗ ತಾನೇ ನೀವೇ ನೋಡಿದ್ರಿ ಅಷ್ಟೊತ್ತಿಂದ ಲಾರಿ ಅನ್ಲೋಡ್ ಮಾಡಿದ್ದು, ಗಾಡಿ ಬಿಚ್ಚಿದ್ದೆಲ್ಲ. Wetcake ಅಂತ ಇದು ಬಾಗಲಕೋಟೆ ಐಟಮು, ಬಾಗಲಕೋಟೆಯಿಂದ ತರಿಸಿರೋದು. ಹಸುಗಳಿಗೆ 50 kg ಮೂಟೆ ಪ್ಯಾಕ್ ಮಾಡಿ ನಾವು ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಿಂದ 200 ಕಿಲೋಮೀಟರ್ ಸರೌಂಡಿಂಗ್ವರೆಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ ಈಗ ಅಟ್ ಪ್ರೆಸೆಂಟು.
ಓಕೆ.
ಅಂದರೆ ಇಲ್ಲೇ ನಮ್ಮ ಜಾಗದಲ್ಲೇ ಬಂದು ತಗೊಂಡ್ರೆ ಒಂದು ಮೂಟೆಗೆ wetcake ಬಂದು 600 ರೂಪಾಯಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಬಿಯರ್ ವೇಸ್ಟ್ ಬಂದು 520, ಜೋಳ ಗೆಣಸಿಗೆಲ್ಲ 500 ರೂಪಾಯಿ ಇಲ್ಲಿ ಡಿಸ್ಟ್ರಿಬ್ಯೂಟ್ ಕೊಡಬೇಕು ಅಂತ ಮಾಡಿದ್ದೀವಿ. ಈಗ ಬಂದಿರೋ ಐಟಮಲ್ಲಿ ಬೇಕಾದ್ರೆ ನಿಮ್ಗೆ ಒಂದು ಟೈಮ್ ಲ್ಯಾಪ್ಸ್ ಹಾಕಿ ನಿಮ್ಮ ವೀಡಿಯೋಗೆ ಬೇಕಾದ್ರೆ ಕೊಡ್ತೀವಿ. ಇವತ್ತು ನಾಳೆ ಖಾಲಿ ಪುನಃ ನಾಳೆ ಇನ್ನೊಂದು ಲೋಡ್ ಬರುತ್ತೆ ನಮಗೆ. ಇವತ್ತು ಬೆಳಗ್ಗೆಯಿಂದ ಈಗ ಅಲ್ಲಿ ನೋಡಿ ಗಾಡಿ ತೋರಿಸ್ತೀನಿ ಬನ್ನಿ ಇಲ್ಲಿ. ಈಗೆಲ್ಲ ಇದು ಪಿರಿಯಾಪಟ್ಟಣಕ್ಕೆ ಗಾಡಿ ಕಳಿಸ್ತಾರದು ನಾವಿದು. ಈಗ ಆಲ್ರೆಡಿ ಅದು ಬಿಯರ್ ವೇಸ್ಟು ಮತ್ತು ಜೋಳ ಚಿಪ್ಸ್ ಲೋಡ್ ಮಾಡಿದ್ವಿ. ಈಗ ಒಂದು 40 ಮೂಟೆ ಕೇಕ್ ಮೂಟೆ. ಈಗ ಅದಾದ್ಮೇಲೆ ನೆಕ್ಸ್ಟ್ ಈಗ ಆ ಗಾಡಿ ಲೋಡ್ ರೆಡಿ ಐತೆ.
ಓಕೆ.
ಆ ಗಾಡಿಗೆ ಹಂಗೆ ಒಂದೊಂದು ರೂಟ್ಗೆ ಇನ್ನೊಂದು ಗಾಡಿ ಅಲ್ಲಿ ಬಂದು ನಿಂತೈತೆ. ಪ್ರತಿ ಗಾಡಿಗೂ ರೆಡಿ ಮಾಡಿ ರೆಡಿ ಮಾಡಿ ಹಿಂಗೆ ಬಂದ ತಕ್ಷಣ ಇವತ್ತೇ ಒಂದು 15 ಟನ್ ಆಲ್ಮೋಸ್ಟ್ ತಿಂಡಿ ನಮ್ಮ ಹತ್ರ ಖಾಲಿ ಆಗ್ಬಿಡುತ್ತೆ ಅಟ್ ಪ್ರೆಸೆಂಟು. ಇನ್ನು ನಾಳೆ ಇರೋ ಒಂದೇ ದಿನಕ್ಕೆ ಎಲ್ಲ ಗಾಡಿಗೂ ಕಳ್ಸೋಕ್ಕಾಗಲ್ವಲ್ಲ ಎಲ್ಲ ರೂಟ್ಗೂ. ನಾಳೆಗೆ ಇನ್ನೊಂದು ರೂಟ್ ಮಾಡಿದ್ವಿ. ನಾಳೆಗೆ ಏನು ಮಾಡ್ತೀವಿ, ಈ ಐಟಮ್ನೇ ಪುನಃ ಅದೇ ಬೇರೆ ಗಾಡಿಗಳೆಲ್ಲ ತುಂಬಿಸಿ ನಾಳೆಗೆ ಇನ್ನೊಂದು ರೂಟ್ಗೆ 25 ಟನ್ ತಿಂಡಿ ಇರೋದೇ ಇಲ್ಲ ನಾಳೆಗೆ. ಪುನಃ ನಾಳಿದ್ದು ಇನ್ನೊಂದು ಲೋಡ್ ಬರುತ್ತೆ. ಹಂಗೆ ನಮ್ಮ ಹತ್ರ ಅಷ್ಟು ಇಲ್ಲಿ ಐಟಮ್ನ ಸ್ಟಾಕ್ ಇಟ್ಕೊಂಡು ನಿಮಗೆ ಹಳೆ ತಿಂಡಿ ಕೊಡೋದು ಆ ಥರ ಏನಿರಲ್ಲ. ಈ ತಿಂಡಿನ ನೀವು ಯಾವ ಥರ ಬಳಸಬೇಕು ಅಂದರೆ, ಈಗ ನಾವು ಕಳಿಸಿರ್ತೀವಿ ಇಲ್ಲಿಂದ ಇವತ್ತು 2 ದಿನಕ್ಕೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಬಂದಿರೋ ಐಟಮ್ ಎಲ್ಲ. ಅದನ್ನು ನೀವು 15 ದಿನ ಇಟ್ಕೋಬೋದು ಸರ್. ಇದೊಂದು ಐಟಮ್ನ wetcake ಬಂದು ಬಿಯರ್ ವೇಸ್ಟ್ ಎಲ್ಲ ಬಂದು ಒಂದು 12 ದಿನ ಇಟ್ಕೋಬೋದು. ಜೋಳದ ಚಿಪ್ಸು ಗೆಣಸೆಲ್ಲ 20-25 ದಿನ. ಅಂದರೆ ನೀವು ಯಾವ ಥರ ಸ್ಟೋರೇಜು ನೀಟಾಗಿ ಇಟ್ಕೋತೀರಾ, ಎಷ್ಟು ಹೈಜಿನಿಕ್ ಅಂದರೆ ನೀಟಾಗಿದ್ದಷ್ಟು ಆ ಬಾಳಿಕೆ ನೀಟಾಗಿ ಬರುತ್ತೆ. ನೀವು ಅದನ್ನ ಜಾಸ್ತಿ ಗಲೀಜಲ್ಲಿ ಇಡೋದು, ಈ ನೊಣಗಳೆಲ್ಲ ಬರೋ ಚಿಟ್ಟೆಗಳೆಲ್ಲ ಬರೋ ಥರ ಮಾಡೋದು, ಆ ಥರ ಎಲ್ಲ ಆದರೆ ಒಂದು ಸ್ವಲ್ಪ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಎಷ್ಟು ಡ್ರಮ್ಮಲ್ಲೆಲ್ಲ ಇಟ್ಕೊಂಡು ಸ್ಟೋರೇಜ್ ಇಡ್ತೀವಿ ಅಂದರೆ 20 ದಿನ ಇಡ್ಬೋದು ಕೇಕ್ನೇ ಬಂದು. ಇಲ್ಲ ಚೀಲದಲ್ಲೇ ಮೇಂಟೈನ್ ಮಾಡ್ತೀವಿ ಸರ್ ಅಂದರೆ ಒಂದು 15 ದಿನ ಇಡ್ಬೋದು. ಬಿಯರ್ ವೇಸ್ಟ್ ಮಾತ್ರ 12 ದಿನ. ಮತ್ತು ಅದಾದಮೇಲೆ ಅದೇ ಆ ಗಾಡಿ ಬಂದು ನೆಕ್ಸ್ಟ್ ಈಗ ಅದನ್ನ ನಾವು ಇಲ್ಲೇ ಲೋಕಲ್ ಮದ್ದೂರು ಸೈಡ್ ಕಳಿಸ್ತಾ ಇದೀವಿ. ಅದು ನೆಕ್ಸ್ಟ್ ಸರ್ ನಮ್ಮ ಹತ್ರ ಒಟ್ಟು 4 ಗಾಡಿ ಐತೆ.
ಎಷ್ಟು ಗಾಡಿಗಳಿದೆ ಸರ್ ಈಗ?
ನಮ್ಮ ಈಗ ಮಂಡ್ಯ ಸರೌಂಡಿಂಗಿಂದ 200 ಕಿಲೋಮೀಟ್ರ್ ಸರೌಂಡಿಂಗ್ ಆಲ್ರೆಡಿ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ತಮಿಳ್ನಾಡು ಕಳಿಸ್ತಾ ಇದ್ದೀವಿ, ಮತ್ತು ಪಿರಿಯಾಪಟ್ಟಣ, ಹಾಸನ್ನು, ಅದು ಬಿಟ್ರೆ ಅಲ್ಲಿಂದ ಈ ಕಡೆ ಕೋಲಾರ ಸೈಡ್ಗೆ ಒಂದು ರೂಟು ಕಳಿಸ್ತಾ ಇದ್ದೀವಿ. ಮತ್ತು ದೇವನಹಳ್ಳಿ ಏರ್ಪೋರ್ಟ್ ಬೆಂಗಳೂರು, ಅಲ್ಲಿಗೂ ನಮ್ಮ ಐಟಮ್ ಆಲ್ರೆಡಿ ಹೋಗ್ತೈತೆ. ಇಷ್ಟೆಲ್ಲ ಅರೌಂಡಿಂಗ್ ಅಲ್ಲಿ ಮೇಂಟೈನ್ ಮಾಡ್ತಿದ್ದೀವಿ ಸರ್ ನಮ್ಮ ಐಟಮ್ಗಳನ್ನ.
ಓಕೆ ಸರ್, ಈ ಥರ cattlefeed ನೀವು ಸುಮಾರು ಎಷ್ಟು ವರ್ಷದಿಂದ ಕೊಡ್ತಾ ಇರುವಂಥದ್ದು ರೈತರುಗಳಿಗೆ ನೀವು?
ಸರ್ ನಾವು ಬಂದು beerwaste ಎಲ್ಲನೂ ಆಲ್ರೆಡಿ ನಾವು 1.5 ವರ್ಷದಿಂದನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಇಲ್ಲೇ ಬಂದು ಈಗ wetcake ಎಲ್ಲ ಸ್ಟಾರ್ಟ್ ಮಾಡಿ ನಾವು ಒಂದು 6ರಿಂದ 8 ತಿಂಗಳಾಯ್ತು ಸರ್ ಅಷ್ಟೇ.
6ರಿಂದ 7.
ಹಾಂ, beerwaste ಬಂದು ನಾವು ಒಂದು 1.5 ವರ್ಷದಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಓಕೆ,
wetcake ಎಲ್ಲ ನಾವು ತರ್ಸೋಕೆ ಸ್ಟಾರ್ಟ್ ಮಾಡಿ ಒಂದು 6 ತಿಂಗಳಾಗೈತೆ, ಆವಾಗಿಂದ ಡಿಸ್ಟ್ರಿಬ್ಯೂಟ್ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ.
ಬೇರೆ ತುಂಬ ಜನಗಳು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ಈ ಥರ ಎಲ್ಲ ಕೊಡ್ತಿದ್ದಾರೆ.
ಹೌದೌದು ಸರ್, ಹೌದು.
ಓಕೆ, ನಿಮ್ಮಲ್ಲಿ ಯಾಕೆ ತಗೊಳ್ಬೇಕು?
ಅಂದರೆ ಸರ್ ಈಗ ಏನಾಗ್ಬಿಟ್ಟೈತೆ ಗೊತ್ತಾ, ಎಲ್ಲರೂ ವೀಡಿಯೋದಲ್ಲಿ ಹೇಳ್ತಾ ಇರ್ತಾರೆ ಬಾಗಲಕೋಟೆಯಿಂದ ಐಟಮ್ ತರಿಸ್ತೀವಿ ನಾವು, ಬಾಗಲಕೋಟೆ ಐಟಮ್ ಅಂತ. ಇದು ಬಾಗಲಕೋಟೆಯಲ್ಲಿ ಟೋಟಲ್ 4 ಫ್ಯಾಕ್ಟ್ರಿ ಐತೆ. ಅದರಲ್ಲಿ ಒಂದೇ ಒಂದು ಫ್ಯಾಕ್ಟ್ರಿಯಲ್ಲಿ ಮಾತ್ರ ಇದು ಸರ್ಟಿಫೈಡ್ ಆಗಿರೋದು. ಇದನ್ನ ಹಸುಗಳಿಗೆ ಫುಡ್ನ ಹಾಕ್ಬೋದು ನಾವು, ಇದು ಒಳ್ಳೆ ಐಟಮು ಅಂತ. ಅದು ಬಂದು ಕಾರ್ತಿಕ್ ಆಗ್ರೋಸ್ ಅಂತ ಫ್ಯಾಕ್ಟ್ರಿ, ಅದೊಂದೇ ಫ್ಯಾಕ್ಟ್ರಿಗೆ ಮಾತ್ರ ಹಸುಗಳಿಗೆ ಈ ಐಟಮ್ನ ಹಾಕ್ಬೋದು ಅಂತ ಸರ್ಟಿಫೈಡ್ ಆಗಿರೋದು.
ಸರ್ಟಿಫೈ ಕೊಟ್ಟಿದ್ದಾರೆ.
ಹಾಂ, ಸರ್ಟಿಫೈ ಕೊಟ್ಟಿದ್ದಾರೆ ನಮ್ಮ ಹತ್ರ ಆಯ್ತು. ಅದು ಪ್ರತಿ ತಿಂಗಳು ಸರ್ಟಿಫೈ ಆಗಕ್ಕೆ ಬರುತ್ತೆ. ನಾವು ಯಾರೇ ಕಸ್ಟಮರ್ ಕೇಳಿದ್ರು ಬೇಕಾದ್ರೆ ಅವ್ರಿಗೆ ನಾವು ಕಳಿಸ್ಕೊಟ್ಬಿಟ್ಟೆ ಐಟಮ್ ಕಳಿಸ್ತೀವಿ. ಇದು ಬಾಗಲಕೋಟೆಯಲ್ಲಿ ಐಟಮ್ ಪರ್ಚೇಸ್ ಮಾಡೋರ್ಗೆ ಮಾತ್ರನೇ ಕಳಿಸ್ಕೊಡೋದು ಅದು.
ಓಕೆ, ಬೇರೆಯವರು ಈ ಥರ ಮಾಡ್ತಿದ್ದಾರೆ, ಅವ್ರಿಗೆ ಸರ್ಟಿಫಿಕೇಟ್ ಸಿಕ್ಕಿಲ್ಲ, ನಿಮಗೆ ಮಾತ್ರ ಸಿಕ್ಕಿರುವಂಥದ್ದು.
ಹೌದಾ, ಸರ್ಟಿಫೈಡ್ ಅದು ಹೇಳ್ತಾರೆ ನಾವು ಬಾಗಲಕೋಟೆಯಿಂದ ಐಟಮ್ ತರಿಸ್ತಾ ಇದೀವಿ ಅಂತ. ಅವರು ಐಟಮ್ ತರಿಸಿ ಕೊಡೋಕ್ಕಾಗ್ತಿಲ್ಲ, ಬೇರೆ ಫ್ಯಾಕ್ಟ್ರಿಯಿಂದ ತರಿಸ್ತಾರೆ, ಸುಮ್ಮ ಬಾಗಲಕೋಟೆದು ಅಂತ ಹೇಳ್ತಾರೆ. ಬಾಗಲಕೋಟೆ ಸರ್ಟಿಫೈಡ್ ಇರೋದು ಬಾಗಲಕೋಟೆಲಿ ಕಾರ್ತಿಕ್ ಆಗ್ರೋಸ್ ಅನ್ನೋ ಫ್ಯಾಕ್ಟ್ರಿಗೆ ಮಾತ್ರ.
ಓಕೆ,
ಆ ಫ್ಯಾಕ್ಟ್ರಿ ಐಟಮ್ ಬಂದರೆ ಮಾತ್ರ ಹಸುಗಳಿಗೆ. ಬೇರೆದೆಲ್ಲ ಏನು ಗೊತ್ತಾದ್ರೆ ಹಾಲ್ ಇಲ್ಡಿಂಗ್ ಜಾಸ್ತಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಆ ಫ್ಯಾಕ್ಟ್ರಿ ಬೇರೆ ಕೇಕಲ್ಲೂ ಹಾಲ್ಡಿಂಗ್ ಇಲ್ಡಿಂಗ್ ಇರುತ್ತೆ. ಆದರೆ ಹಸುಗಳು ಏನು ಗೊತ್ತಾ, ನೀವು ಒಂದು ವರ್ಷ ಹಾಲು ಕರಿತೀರಾ, ನೆಕ್ಸ್ಟ್ ವರ್ಷಕ್ಕೂ ಅದೇ ಹಾಲು ಕರಿಬೇಕಲ್ಲ, ಹಸುಗಳು ವೀಕ್ ಆಗ್ಬಿಡುತ್ತೆ. ಆದರೆ ಈ ಐಟಮಲ್ಲಿ ಆ ಥರ ಪ್ರಾಬ್ಲಮ್ ಇಲ್ಲ. ಅದು ಫುಡ್ ಡಿಪಾರ್ಟ್ಮೆಂಟಿಂದ ಹಸುಗಳಿಗೆ ಹಾಕ್ಬೋದು ಅಂತ ಸರ್ಟಿಫೈಡ್ ಆಗಿ ಬಂದಿರೋ ಫ್ಯಾಕ್ಟ್ರಿಯಿಂದನೇ ಐಟಮ್ ಬರ್ತಾ ಇರೋದು ನಮಗೊಂದು. ಅದೊಂದು.
ಸರ್ಟಿಫಿಕೇಟ್ ಇದೆಯಾ ನಿಮ್ಮ ಹತ್ರ?
ಹಾಂ ಸರ್, ಸರ್ಟಿಫಿಕೇಟ್ ಐತೆ ನಮ್ಮದು. ಅದೇ ಸರ್
ಅದನ್ನು ನೀವು ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರಾ?
ಬಾಯಿ ಮತ್ತೆ ಅಂದರೆ ಸರ್, ಈಗ ಸರ್ಟಿಫೈಡ್ ನಾನೀಗ ತೆರೆದಿಡ್ತು ಅಂದರೆ ಎಲ್ಲರ ಮುಂದೆ ಇದನ್ನ ತೆಗ್ದು ಫೇಕ್ ಮಾಡೋರು ಇರ್ತಾರೆ. ಈಗ ನಮ್ಮಂತ ಈ ಥರ ಬಿಸ್ನೆಸ್ ಮಾಡೋರು ತುಂಬ ಜನ ಇದ್ದಾರೆ ನಮ್ಮಲ್ಲಿ. ಸರ್ ನಾನು ನಿಮ್ಮ ನಂಬರ್ಗೆ ಬೇಕಾದ್ರೆ ಪರ್ಸ್ನಲಾಗಿ ಕಳಿಸ್ತೀನಿ. ಅದನ್ನ ನೀವು ಯಾವ ಕಂಪ್ನಿ ಇದು, ಅದು ಅಡ್ರೆಸ್ಸು, ನಂಬರು, ಡೇಟ್ ಪ್ರತಿಯೊಂದು ಇರುತ್ತೆ. ನೀವು ಅದನ್ನು ಚೆಕ್ ಮಾಡಿ ನೀವು ಜನಕ್ಕೆ ಮಾಹಿತಿ ಕಳಿಸಿ ಸರ್, ರೈತರಿಗೆ. ನಿಮ್ಮ ವಿಡಿಯೋ ಮುಖಾಂತರ, ನಿಮ್ಮ ಚಾನಲ್ ಮುಖಾಂತರ ನಾನು ಹೇಳಿದ್ದೀನಲ್ವಾ, ಅದನ್ನ ನೀವು ಒಂದ್ಸತಿ ಪರಿಶೀಲಿಸಿ ಅದೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಮಾಹಿತಿ ತಲುಪಿಸಿ. ಅದರಲ್ಲಿ ಏನಿದೆ ತೂಕ ಕರೆಕ್ಟಾಗಿರುತ್ತೆ. ಬೇಕಾದ್ರೆ ತೋರಿಸಿ ಸ್ಕೇಲ್ಗೆ ನೋಡಿ, ವೀಡಿಯೋ ನೋಡೋರಿಗೆ ಬಂದು ಇಲ್ಲಿ ನೋಡಲಿ. 50 kg ತುಂಬೇ ತುಂಬ್ತಾರೆ, ಅದಕ್ಕಿಂತ ಕಡಿಮೆ ಅಂತೂ ತೂಕದಂತೂ ಮೋಸ ಇರಲ್ಲ.
ಹ್ಞೂ ಹ್ಞೂ
ಅಂದರೆ ಈಗ ಇಲ್ಲಿಂದ ತೂಕ ಮಾಡಿ ನಾವು ಮೂಟೆ ಮೂಟೆ ಮೇಲೆ ಒಂದೊಂದು ಮೂಟೆ ಹಾಕಿ ಕಳಿಸಿರ್ತೀವಲ್ಲ, ಅರ್ಧ kg 1 kg ಸಿಂಕೇಜ್ ಬರ್ಬೋದು. ಯಾಕೆಂದ್ರೆ ಈಗ ತೋರಿಸಿ ಅಲ್ಲಿ ಮೂಟೆ ಅದು ಆಗಿರೋದು, ಒಂದು ಮೂಟೆ ಮೇಲೆ ಒಂದು ಮೂಟೆ ಮೇಲೆ ಹಾಕಿದ್ದೀವಲ್ವಾ, ಅದರಲ್ಲಿ ಲೈಟಾಗಿ ವೆಟ್ಟಿರುತ್ತಲ್ಲ, ಒಂದು ಸ್ವಲ್ಪ ಸ್ವಲ್ಪ ನೀರು ಹೋಗ್ತಾ ಇರುತ್ತೆ. ಇಲ್ಲಿ ಮೂಟೆಗೆ ಆಲ್ರೆಡಿ ತುಂಬಿರೋ ಮೂಟೆ ನೋಡಿ, ಲೈಟಾಗಿ ಒಂದು ಸ್ವಲ್ಪ ವೆಟ್ಟು ನೀರು, ಅದು ನೀರಿನಂಶ ಇರೋದು ಹೋಗ್ತಾ ಐತೆ. ಈಗ ಬೇಕಾದ್ರೆ ಇಲ್ಲಿ ಗಾಡೀಲಿ ನೋಡಿ, ನೀವು ತೋರಿಸ್ತೀನಿ ಅಲ್ಲಿ. ಅದೇ ಗಾಡಿಗೆ ಲೋಡ್ ಮಾಡಿ ನಿಲ್ಸಿದ್ದೀವಿ, ಅದು ವೆಟ್ಟು ಇರೋದು ಒಂದೊಂದು ಹನಿ ನೀರು ಅಲ್ಲಿ ನಾವು ಹೋಲ್ ಮಾಡೇ ಬಿಟ್ಟಿದ್ದೀವಿ, ಯಾಕೆಂದ್ರೆ ನೀರು ಗಾಡಿ ಸ್ಟೋರೇಜ್ ಆಗೋದು ಅಂತ.
ಹ್ಞೂ
ಒಂದು ಅರ್ಧ kg 1 kg ಸಿಂಕೇಜ್ ಬರ್ಬೋದು.
ಓಕೆ.
ಈಗ ಇವತ್ತೇ ಕಳಿಸಿರೋ ಜಾಗಕ್ಕೆ ಒಂದು ಅರ್ಧ ಮುಕ್ಕಾಲು kg ಸಿಂಕೇಜ್ ಬರುತ್ತೆ. ಈಗ ನಾಳೆಗೂ ಕಳಿಸ್ಬೇಕಲ್ಲ ಇನ್ನೊಂದು ಜಾಗಕ್ಕೆ ಐಟಮ್, ಆ ಐಟಮ್ಗಳು ಇಲ್ಲೊಂದು ಸ್ವಲ್ಪ ಸಿಂಕೇಜ್ ನೀರು ಹೋಗಿರುತ್ತೆ, 1 kg 1.25 kg ಸಿಂಕೇಜ್ ಬರುತ್ತೆ. ಅದು ಬಿಟ್ಟರೆ ನಾವು ತುಂಬೋದ್ರಲ್ಲಂತೂ 50 kg ತುಂಬೇ ತುಂಬಿರ್ತೀವಿ.
ಓಕೆ, ಒಂದು ಲೋಡಲ್ಲಿ ಸರ್ ಎಷ್ಟು ಟನ್ ಬರುತ್ತೆ ನಿಮಗೆ?
ಹಾಂ ಸರ್, 25 ಟನ್ ತರಿಸಿದ್ವಿ ನಮ್ಮ ಲಾರಿಗೆ. ಡಿಪೆಂಡು ನಮ್ಗೆ ಎಷ್ಟು ಆರ್ಡ್ರ್ 10 ಟನ್ನು ತರಿಸೋರು ಇದ್ದಾರೆ, 30 ಟನ್ ತರಿಸೋರು ಇದ್ದಾರೆ. ನಮಗಿರೋ ಆರ್ಡ್ರಿಗೆ ಎರಡೆರಡು ದಿನಕ್ಕೂ, ಯಾಕೆ ಫ್ರೆಶ್ ಐಟಮ್ನೇ ಕೊಡಬೇಕು ಅನ್ನೋ ಉದ್ದೇಶಕ್ಕೆ 33 ಟನ್ನು ದೊಡ್ಡ ಲಾರಿಲೂ ಬರುತ್ತೆ. ಅಂತಂದರೆ ನಾವು 3 ದಿನ ನಾವೇ ಇಟ್ಕೊಂಡು ಕೊಡಬೇಕಾಗುತ್ತೆ ಉದ್ದೇಶಕ್ಕೆ ನಾವೇನು ಮಾಡಿದ್ವಿ, 2 ದಿನಕ್ಕೆ ಐಟಮ್ ಖಾಲಿ ಆಗ್ಬಿಡ್ಲಿ ನಮ್ಮ ಜಾಗದಲ್ಲಿ, ರೈತರಿಗೆ ಹೋಗಿ ಬೇಗನೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ಈ 25 ಟನ್ ಲಾರಿ ತರಿಸ್ತೀವಿ. ಇವತ್ತು
ಓಕೆ, 25 ಟನ್ ಸರ್ ಈಗ ಎಲ್ಲೆಲ್ಲಿಗೆ ಹೋಗುತ್ತೆ ಇದು?
25 ಟನ್ನಲ್ಲಿ ಬಂದು ಏನಂದರೆ ನಾವೊಂದು 3 ಗಾಡೀಲಿ ಒಂದು 10 ಟನ್ನಷ್ಟು ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ನಮ್ಮ ಹತ್ರನೂ ತಗೊಂಡೋಗಿ ಬೇರೆಯವ್ರು ಕೊಡೋರು ತುಂಬ ಜನ ಇದ್ದಾರೆ.
ಓಕೆ, ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್.
ಹೋಲ್ಸೇಲ್ ಅಂದರೆ ನಾವು ಅಂದ್ರೆ ಅವ್ರಿಗೊಂದು ಮಾರ್ಜಿನ್ ರೇಟು ಕೊಟ್ಟಿರ್ತೀವಿ ಇಲ್ಲಿ, ಅವ್ರು ತಗೊಂಡೋಗಿ ಇಲ್ಲಿಂದ ತುಂಬ ದೂರಕ್ಕೆಲ್ಲ ಡಿಸ್ಟ್ರಿಬ್ಯೂಟ್ ಎಲ್ಲ ಕಡೆಗೂ ಒಬ್ಬರೇ ಕೊಡೋಕ್ಕಾಗಲ್ಲ. ಈಗ ಎಲ್ಲ ಕಡೆ ಎಷ್ಟೊಂದು ಹಳ್ಳಿಗಳಿದೆ, ಎಲ್ಲ ಕಡೆಗೂ ಕೊಡೋಕ್ಕಾಗದಿರೋ ಉದ್ದೇಶಕ್ಕೆ ನಮ್ಮ ಹತ್ರ ಬಂದು 4 ಐಟಮ್ನು ತಗೊಂಡೋಗಿ ಅವರು ಡಿಸ್ಟ್ರಿಬ್ಯೂಟ್ ಮಾಡೋರು ತುಂಬ ಜನ ಇದ್ದಾರೆ. ಆ ಥರದವ್ರಿಗೂ ಬಂದರು ನಾವು ಒಂದು ಒಳ್ಳೆ ಮಾರ್ಜಿನ್ ರೇಟಲ್ಲಿ ಐಟಮ್ ಕೊಡ್ತೀವಿ. ಅವರೆಲ್ಲ ಬಂದು ಅವ್ರಿಗಾದಷ್ಟು ಬಂದು ಐಟಮ್ ಒಟ್ನಲ್ಲಿ ನಾವೀಗ ಒಂದು 4 ಗಾಡಿಗೆ 10 ಟನ್ ತುಂಬ ಕಳಿಸಿರ್ತೀವಿ, ಒಂದು 4 ಗಾಡಿಯಿಂದ ಖಾಲಿ ಮಾಡಿರ್ತೀವಿ ಅಂದರೆ ಇನ್ನು ಮಿಕ್ಕಿದ ಬೇರೆಯವರೆಲ್ಲ ಬಂದು ಮತ್ತೆ ಇಲ್ಲಿ ಹಳ್ಳಿ ಅಕ್ಕಪಕ್ಕದ ಹಳ್ಳಿ ರೈತರುಗಳು ಅವರೇ ಡೈರೆಕ್ಟ್ ಬಂದು 1 ಮೂಟೆ, 2 ಮೂಟೆ, 4 ಮೂಟೆ ಹಂಗೆ ಅವ್ರದ್ದು ಸ್ವಂತ ಯಾವ್ದಾರು ಒಂದು ಆಟೋ ಇರುತ್ತೆ, ಅದ್ರಲ್ಲಿ ಒಂದು 4 ಮೂಟೆ ಹಂಗೆ ಹಂಗೆ.
ಓಕೆ, ಇಲ್ಲಿಗೆ ಬಂದು ತಗೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಫೋನ್ ಮಾಡಿ ಹೇಳಿದ್ರೆ ನೀವೇ ಕಳಿಸ್ಕೊಡ್ತೀರಿ.
ಹಾಂ ಸರ್, ನಮ್ಮ ನಂಬರ್ಗೆ ಒಂದು ಫೋನ್ ಮಾಡಿ ಹೇಳಿದ್ರು ಸಾಕು ಸರ್, ನಾವು ಅಲ್ಲಿ ಮಾತಾಡಿ. ಅಂದರೆ ಬೇಸಿಕ್ ಸರ್, ಈಗ ಒಂದು 80 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಅಂದ್ರೆ 50-60 ಮೂಟೆ ಇದ್ರು ಆರ್ಡ್ರಿಗೆ ಹೋಗ್ತೀವಿ. ಒಂದು 150-200 ಕಿಲೋಮೀಟ್ರ್ವರೆಗೆ ಹೋಗ್ಬೇಕಂದ್ರೆ ಒಂದು ಬೇಸಿಕ್ ಒಂದು 80 ಮೂಟೆ ಆರ್ಡರ್ ಇರಬೇಕು. ಯಾಕೆಂದರೆ ನಮ್ಮ ಗಾಡಿಗೆ ಈಗ ಇವತ್ತು ನಮ್ದಿರೋ ಗಾಡಿನೇ ಎಲ್ಲ ಕಡೆಗೂ ಕಳ್ಸೋಕ್ಕಾಗಲ್ಲ. ಯಾವುದೋ ಈಗ ನಮ್ಮ ಗಾಡಿನೇ ಇನ್ ಟೈಮ್ಗೆ ಕಸ್ಟಮರ್ಗೆ ಏನು ಗೊತ್ತಾ ಸರ್, ಒಂದು ಬಿಸ್ನೆಸ್ ಮಾಡ್ತೀವಿ ಅಂದರೆ ಅವ್ರಿಗೆ ಇನ್ ಟೈಮ್ಗೆ ಐಟಮ್ ಹೋಗ್ಬೇಕು. ಯಾವುದೇ ಆದರೂ ಅಷ್ಟೇ ಅವ್ರು ನೀಡಿದ್ದ ಟೈಮ್ಗೆ ನಮ್ಗೆ ಐಟಮ್ ಕೊಟ್ಟರೆ, ಈಗ ಇವತ್ತು ಕೊಡ್ತೀನಿ ಅಂದ್ಬಿಟ್ಟು ನಾಳೆ ಕೊಡೋದು, ನಾಳಿದ್ದು ಕೊಡೋದು, ಸರ್ ಹಣ ಗಾಡಿ ಕೈ ಕೊಟ್ಬಿಡ್ತು ನಮ್ಮ ಹತ್ರ ಗಾಡಿ ಇಲ್ಲ ಅಂತ ಹೇಳೋದು, ಆ ಥರ ಎಲ್ಲ ಇರಬಾರ್ದು.
ಹೌದು.
ಹೇಳಿದ ಟೈಮ್ಗೆ ಕೊಟ್ಟಿದ್ದು ನಾವೇನು ಮಾಡ್ತೀವಿ ಸರ್, ಆಗ ಬಾಡಿಗೆ ಗಾಡಿ ಆದರೂ ಪರವಾಗಿಲ್ಲ, ಐಟಮ್ ನಮ್ಮ ಹತ್ರ ಇದೆ ಅಲ್ವಾ, ಬೇರೆ ಬಾಡಿಗೆ ಗಾಡಿನೇ ಮಾಡಿ ಕಳಿಸ್ತೀವಿ. ಹಂಗಾಗಿ ಈಗ ಒಂದು ಬಾಡಿಗೆ ಗಾಡಿ ಕೊಡ್ಬೇಕಂದ್ರೆ ಬೇಸಿಕ್ ಇಷ್ಟೊಂದು ಮೂಟೆ ಇರ್ಬೇಕು. 150 ಕಿಲೋಮೀಟ್ರ್ಗಳು ನಾವು ಐಟಮ್ ಕಳಿಸ್ತಾ ಇರ್ತೀವಿ ಅಂದರೆ ಒಂದು ಇಷ್ಟು ಮೂಟೆ ಹಾಕಿದ್ರೆ ಬಾಡಿಗೆ ಅವ್ರಿಗೆ ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಪ್ಲ್ಯಾನ್ ಮಾಡಿ ಇಷ್ಟು ಮೂಟೆ ಒಂದು ಅದೇ ಹೇಳಿದ್ನಲ್ಲ 150 ಕಿಲೋಮೀಟರ್ ಡಿಸ್ಟೆನ್ಸ್ಗೆ ಒಂದು 80 ಮೂಟೆ ಆರ್ಡರ್ ಇದ್ರೆ ಕೊಡ್ತೀವಿ ಸರ್. ಜೊತೆಗೆ ಇನ್ನೊಂದು ಸರ್, ನಮ್ಮ ಹತ್ರ ಬಿಯರ್ ವೇಸ್ಟು ಇನ್ನೂ ಅದೇ ಫ್ಯಾಕ್ಟ್ರಿ ಕಳಿಸಿದ್ವಿ, ಬಂದಿಲ್ಲ. ಈಗ ನಿಮ್ಮ ಹತ್ರ ಒಂದು 2 ಹಸು ಸಾಕ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, 2 ಹಸುಗೆ ಏನು ಒಂದು 2 ಮೂಟೆ ಕೇಕು, 1 ಮೂಟೆ ಬಿಯರ್ ವೇಸ್ಟು. ಬರೀ ಕೇಕ್ನೇ ಹಾಕಿದ್ರೆ ಏನಾಗುತ್ತೆ ಪ್ರಾಬ್ಲಮ್ ಅಂದರೆ ಜಾಸ್ತಿ ಹಾಲು ಇಲ್ಡಿಂಗ್ ಹಸು ಕೇಕಲ್ಲಿ, ವೆಟ್ ಕೇಕಲ್ಲಿ ಬಂದು ಹಸುಗಳು ಪದೇ ಪದೇ ಒಂದು 2 ವರ್ಷ ನೀವು ಬರೀ ಕೇಕ್ನೇ ಹಾಕಿ ಹಸುಗಳನ್ನ 2 ವರ್ಷ ಹಾಲು ಕರೆದ್ರಿ ಅಂದರೆ ಅದು ಹಸು ಒಂದು ಸ್ವಲ್ಪ ವೀಕ್ ಆಗೋದಿರುತ್ತೆ. ಬಿಯರ್ ವೇಸ್ಟ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಹಸು ದಷ್ಟಪುಷ್ಟವಾಗಿರುತ್ತೆ ಹಸು, ಅದು ಬಾಡಿ ಗ್ರೋತ್ ಆಗೋದೇ ಆಗಲಿ ಆ ಥರದ್ದೆಲ್ಲ.
ಓಕೆ.
ಬಿಯರ್ ಒಂದು 2 ಹಸು ಸಾಕ್ತಾ ಇದ್ದೀರಾ ಅಂದರೆ ಒಂದು 15 ದಿನಕ್ಕೆ 2 ಮೂಟೆ ಕೇಕು, 1 ಮೂಟೆ ಬಿಯರ್ ವೇಸ್ಟ್ ಹಾಕೊಂಡು ಎರಡನ್ನೂ ಜೊತೆಗೆ ಡೈರಿ ಫೀಡ್ಸು, ಈ 3 ಐಟಮ್ ಹಾಕಿದ್ರೆ ಸಾಕು ಸರ್, ಬೇರೆ ಏನೂ ಹಾಕೋದು ಬೇಡ ಅವರು. ಬನ್ನಿ ಸರ್, ಜೋಳದ ಚಿಪ್ಸ್ ಇದೆ, ಮತ್ತು ಇದು ಐಟಮು. ನೆಕ್ಸ್ಟ್ ಇದು ಮರ್ಗೆಣ್ಸು ಅಂತ, ಅದೇ ಬಿಯರ್ ವೇಸ್ಟು ಸರ್. ಇದು ಮಾಮೂಲಿ ಹಾಲು, ಈಗ ಒಂದು ಹಾಲು ಕರೀತಾ ಇರೋ ಹಸುಗಳಿಗೆ ಹೇಳಿದ್ನಲ್ಲ ಸರ್, 2 ಮೂಟೆ wetcake beerwaste ಜೊತೆಗೆ ಮಿಕ್ಸ್ ಮಾಡಿ ಕೊಡಬೇಕು ಅಂತ. ಇದು ಐಟಮ್ ಹಾಕಿದ್ರೇ ಸರ್ ಐಟಮಲ್ಲಿ ಹಾಲು ಈಲ್ಡಿಂಗಿಂದ ಜಾಸ್ತಿ ಹಸುಗಳು ಗ್ರೋತ್ ಇರೋಕ್ಕೆ ಬಿಯರ್ ವೇಸ್ಟಿಂದ ಅಂತ. ಅದು ಬಿಟ್ರೆ ಗೆಣಸು ಬಂದು ಸರ್, ಇದು ಗೆಣಸು ಐಟಮು. ಈ ಐಟಮ್ ಏನು ಗೊತ್ತಾ ಸರ್, ಈಗ ಹಾಲು ಕರಿದ ಹಸು ಫಲ ಆದಮೇಲೆ 2 ತಿಂಗಳು ಹಾಲು ನೆನೆಸಿರ್ತೀರ, ಆ ಟೈಮಲ್ಲಿ ಹಸುಗಳು ಬಾಡಿ ಗ್ರೋತ್ ಬರಬೇಕು, ಮತ್ತು ಕಡ್ಸ್ಗಳಿರುತ್ತೆ, ಇನ್ನು ಮನೇಲಿ ಕರುಗಳು ಸಾಕ್ತಾ ಇರ್ತೀರ ನೀವು, ಅಂಥ ಹಸು ಇದಕ್ಕೆಲ್ಲ ಇದು ಯೂಸ್ ಮಾಡಿದ್ರೆ. ಜೋಳದ ಚಿಪ್ಸ್ ಬಂದು ಈ ಐಟಮ್ನು ಅಷ್ಟೇ, ನೀವು ಹಸು ಹಾಲು ಕರಿ ನಿಲ್ಸಿರ್ತಾರೆ ಕರ್ಸ್ಕೊಳಗೆ ಅದಕ್ಕೆಲ್ಲ. ಮತ್ತು ಕುರಿಗಳು ಚೆನ್ನಾಗಿ ತಿನ್ನೋದು ಸರ್, ಇದು ಕುರಿ ಮೇಕೆ, ಕುರಿ ಮೇಕೆಗಳೆಲ್ಲ ಈ ಜೋಳದ ಚಿಪ್ಸ್ ಅಂತ ತುಂಬ ಚೆನ್ನಾಗಿ ತಿನ್ನುತ್ತೆ, ಅದಕ್ಕೂ ತುಂಬ ಯೂಸ್ ಆಗುತ್ತೆ ಈ ಐಟಮ್ ಬಂದು.
ಈ 3 ಐಟಮ್ನ ನೀವು ಹಾಲು, ಈಗ ಒಂದು ಹಸುಗೆ ಹಾಲು ಕರೀತಾ ಇಲ್ಲ, ನೀವು ಹಂಗೆ ಸಾಕ್ತಾ ಇದ್ದೀರಾ, ಒಂದು ಲ್ಯಾಕ್ಟೇಷನ್ ಎಲ್ಲ ಆಗಿ ಫಲ ಆಗಿರುತ್ತೆ ಒಂದು 7 ತಿಂಗಳಾದ್ಮೇಲೆ, ಅಂಥ ಐಟಮ್ ಇವಾಗ 3 ಐಟಮ್ ಹಾಕಿದ್ರೆ ಸಾಕು ಸರ್. Wetcake ಹಾಕ್ತಿದ್ರೆ ಏನು ಪ್ರಾಬ್ಲಮ್ ಅಂದರೆ ವೆಟ್ ಕೇಕಲ್ಲಿ ಹಾಲು ಈಲ್ಡಿಂಗ್ ಜಾಸ್ತಿ ಇದೆ. ನೀವು wetcake ಹಾಕ್ತೀನಿ ಅಂದರೆ ಹಾಲು ಈಲ್ಡಿಂಗ್ ಜಾಸ್ತಿ ಆಗ್ಬಿಡುತ್ತೆ. ಹಂಗಾಗಿ ಅದು ವೆಟ್ ಕೇಕ್ನ ಫಲ ನಿಲ್ಸಿರೋ ಹಸುಗಳನ್ನ ಹಾಕಬಾರ್ದು, ನೀವು ಹಾಲು ಕರೀತಾ ಇರೋ ಹಸುಗಳಿಗೆ ಮಾತ್ರ ಹಾಕ್ತೀವಿ.
ಈಗ ಇದು 50 kgನಾ ಬ್ಯಾಗ್?
ಹಾಂ ಸರ್, ಪ್ರತಿಯೊಂದು ಐಟಮ್ನು 50 kgನೇ ನಮ್ಮದು. ಪ್ಯಾಕಿಂಗ್ ನೀಟಾಗಿರಲಿ ಅಂತ ಈ ಥರ ಒಂದು ಕವರು ಮತ್ತು ಚೀಲ ಎರಡನ್ನೂ ಸೇರಿಸಿ ಎಲ್ಲ ಫ್ರೆಶ್, ಎಲ್ಲ ಹೊಸ ಚೀಲನೇ. ಎಲ್ಲ ನೋಡಿ ಬಂಡೆಲ್ಲ ಇಲ್ಲೇ ಐತೆ, ಎಲ್ಲ ಪ್ರತಿ ಯೂಸ್ಡ್ ಚೀಲ ಎಲ್ಲ ಏನು ಯೂಸ್ ಮಾಡಲ್ಲ, ಎಲ್ಲ ಹೊಸ ಚೀಲನೇ ಹಾಕಿ ಎಲ್ಲ ಪ್ಯಾಕಿಂಗ್ ಪ್ರತಿಯೊಂದು ಐಟಮ್ನು 50 kgನೇ ಕೊಡೋದು ಸರ್, ಯಾವುದ್ರಲ್ಲೂ ಏನು ಕಡಿಮೆ ಇಲ್ಲ. ಒಂದೊಂದಕ್ಕೊಂದು ರೇಟ್ ಇದೆ. ಬಿಯರ್ ವೇಸ್ಟು, ಗೆಣಸು, ಜೋಳದ ಚಿಪ್ಸು 3 ಐಟಮ್ ಬಂದು ಸರ್ 520 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ ನಾವು ಇಲ್ಲಿ. Wetcake ಬಂದು 600 ರೂಪಾಯಿಗೆ ಬಂದು ತಗೊಂಡೋಗೋರು ಕೊಡೋಕೆ ರೆಡಿ ಇದೆ ಸರ್. ಈಗ ಇಲ್ಲಿ ನಿಮ್ಮ ಚಾನಲ್ ಮುಖಾಂತರ ಬಂದು ಈಗ ಒಂದು ರೆಗ್ಯುಲರ್ ಆಗಿ ನಮ್ಮ ಹತ್ರ 10-15 ಮೂಟೆ 20 ಮೂಟೆ ಆ ಥರ ತಗೊಂಡೋಗಿ 15 ಡೇಸ್ಗೆ ಒಂದು ಬಂದು ತಗೊಂಡೋಗಿ ರೆಡಿ ಇದ್ದಾರೆ ಅಂದರೆ ನಾವು ಅದ್ರಲ್ಲೂ ಒಂದು ಸ್ವಲ್ಪ ಕಡಿಮೆ ಮಾಡಿ ಹಾಕೊಡ್ತೀವಿ ಸರ್. ಈಗ ಒಂದು ಮೂಟೆ 2 ಮೂಟೆ ತಗೊಂಡು ಹೋಗ್ತೀವಿ ಅಂದರೆ 520 ರೂಪಾಯಿ ಕಡಿಮೆ ಕೊಡೋಕ್ಕಾಗಲ್ಲ, ಅದೇ ಕಡಿಮೆ ರೇಟು ಆ್ಯಕ್ಚುಲಿ. 3 ಐಟಮ್ ಈ ಮೂರಕ್ಕೂ 520 ರೂಪಾಯಿ. Wetcake ಬಂದು 600 ರೂಪಾಯಿ. ಪ್ರತಿ ಸರಿ 15 ದಿನಕ್ಕೊಂದು 15-20 ಮೂಟೆ ಮೇಲೆ ತಗೊಂಡೋಗಿ ನಾನು ಹಾಕ್ತೀನಿ ಸರ್, ಯೂಸ್ ಮಾಡ್ತೀನಿ ಹತ್ರ ಹಸುಗಳು ಜಾಸ್ತಿ ಅಂದರೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಕಡಿಮೆಗೆ ಮಾಡ್ಕೊಡ್ತೀವಿ ಸರ್, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಇಲ್ಲ ಒಂದು ಮೂಟೆ 2 ಮೂಟೆಗೆಲ್ಲ ಬಂದು ತಗೊಂಡು ಹೋಗೋರಿಗೆಲ್ಲ ಮಾಮೂಲಿ 520 ರೂಪಾಯಿ ಫಿಕ್ಸು ಸರ್. ಇಲ್ಲಿ ಮರ್ಗೆಣ್ಸ್ ಬಂದು ನೋಡಿ ಸರ್, ಇದು ನಿನ್ನೆ ಬಂದಿದ್ದು, ಅರ್ಧ ಅನ್ಲೋಡ್ ಮಾಡಿ ಅಲ್ಲೇ ಇಡ್ಸಿದ್ದಾರೆ ಮೂಟೆಲಿ ತೋರಿಸಿದ್ರೆ ನಿಮಗೆ. ಇನ್ನು ಅರ್ಧ ಅನ್ಲೋಡ್ ಮಾಡಬೇಕು, wetcake ಎಲ್ಲ ಜೊತೆಗೆ ಐಟಮ್ ಕಳಿಸ್ಬೇಕಲ್ಲ, ಹಾಗಾಗಿ ಅದನ್ನೂ ಅನ್ಲೋಡ್ ಸ್ವಲ್ಪ ಅನ್ಲೋಡ್ ಮಾಡಿ ಗಾಡಿಗಳಿಗೆ ಹಾಕಿ ಕಳಿಸುವಂತ ನಿಲ್ಸಿದ್ದೀವಿ.
ಓಕೆ, ಇದು ಮರ್ಗೆಣ್ಸು ಒಂದು ಲೋಡ್ ಎಷ್ಟು ಟನ್ ಬಂದಿದೆ ಸರ್?
ಹಾಂ ಸರ್, ಮರ್ಗೆಣ್ಸ್ ಬಂದಿರೋದು ಇದು ಸರ್. ಇದು 23 ಟನ್ ಬಂದೈತೆ ನಮಗೆ ಸರ್.
ಎಲ್ಲಿಂದ ಬಂದಿದೆ ಸರ್?
ಇದು ಬಂದು ನಮಗೆ ಸೇಲಮಿಂದ ಬಂದಿರೋದು ಸರ್, ತಮಿಳ್ನಾಡು ಸೇಲಮಿಂದ ಬಂದಿರೋದು. ಅಲ್ಲೆಲ್ಲ ಫ್ಯಾಕ್ಟ್ರಿಗಳಿರೋದೆಲ್ಲ ಅಲ್ಲೇ.
ಓಕೆ
ಇದು ಸೇಲಮಿಂದ ಐಟಮ್ ಬಂದೈತೆ. ನಿನ್ನೆ ಒಂದು 10 ಟನ್ ಅನ್ಲೋಡ್ ಮಾಡಿದ್ವಿ, ಇನ್ನೊಂದು 10 ಟನ್ ಬ್ಯಾಲೆನ್ಸ್ ಐತೆ. ಅದು ಇದೊಂದು ಸ್ವಲ್ಪ ಕೇಕ್ ಎಲ್ಲ ಅನ್ಲೋಡ್ ಮಾಡಿ ಜೊತೆಗೆ ಕಳಿಸುವ ಅಂತ ನಿಲ್ಸಿದ್ದೀವಿ ಅದನ್ನ ಐಟಮ್ಗಳನ್ನ. ಈಗ ನಮ್ಮ ಹತ್ರ 4 ಐಟಮ್ ಇದೆ ಸರ್. ಅದು ಯಾವುದು ಬಿಯರ್ ವೇಸ್ಟು ಮತ್ತು ಮರ್ಗೆಣ್ಸು, ಜೋಳು ಚಿಪ್ಸು, wetcake ಅಂತ. ಈ 4 ಐಟಮ್ನು ನಾವು ವರ್ಷದ 365 ಸಿಗುತ್ತೆ ಸರ್. ಈಗ ಕೆಲವೊಬ್ರು ನಮ್ಮ ಹತ್ರ ಆಲ್ರೆಡಿ ಕೇಳಿದ್ದಾರೆ, ಇವತ್ತು ಒಂದು 2 ತಿಂಗಳು 3 ತಿಂಗಳು ಕೊಡ್ತೀರಿ ಕಣಪ್ಪ, ನಾವು ಅದನ್ನೇ ಹಸುಗಳಿಗೆ ಅಭ್ಯಾಸ ಮಾಡಿರ್ತೀವಿ, ನೆಕ್ಸ್ಟ್ ನೀವು ನಿಲ್ಲಿಸ್ಬಿಟ್ರೆ ಅದು ನಮ್ಮ ಹಸುಗಳಿಗೆ ಅದು ಹಾಲು ಕಡಿಮೆ ಆಗ್ಬಿಡ್ಬೋದು, ಇಲ್ಲ ಆರೋಗ್ಯದಲ್ಲಿ ಏರುಪೇರು ಆ ಥರ ಏನಾದ್ರು ತೊಂದರೆ ಆಗ್ಬೋದು ಅಂತ ಹೇಳಿ ವರ್ಷದ 365 ಪ್ರತಿಯೊಂದು ಐಟಮು ನಾವು ನಿಮಗೆ ಸಪ್ಲೈ ಕೊಡ್ತೀವಿ, ಅದರಲ್ಲಂತೂ ಯಾವುದೇ ತೊಂದರೆನೂ ಇಲ್ಲ. ಮತ್ತು ನಮ್ಮಲ್ಲಿ ಇನ್ನೊಂದೇನು ಅಂದರೆ ಯಾವುದೇ ಐಟಮು ನಾವು ಇಲ್ಲಿ ಸ್ಟಾಕ್ ಇಟ್ಟು ಜಾಸ್ತಿ ದಿನ ಇಟ್ಟು ನಾವು ನಿಮಗೆ ಕೊಡೋದು ಆ ಥರ ಇಲ್ಲ. ಯಾಕೆಂದರೆ ಈಗ ವೆಯ್ಟಿಂಗ್ ಇಟ್ಕೊಳ್ಳೋ ಟೈಮ್ನೇ ಕಡಿಮೆ ಆಗಿ ಇದನ್ನು ನಾವು ಇವತ್ತು ಬಂದಿರೋ 25 ಟನ್ ಆ್ಯಕ್ಚುಲಿ ಇವತ್ತೇ ಆಲ್ಮೋಸ್ಟ್ ಖಾಲಿ ಆಗುತ್ತೆ. ನಿಮ್ಗೆ ಹೇಳಿದೆ ಪಿರಿಯಾಪಟ್ಟಣಕ್ಕೆ ಗಾಡಿ ಅದು ಲೋಡಾಗಿ ಅಲ್ಲೇ ಒಂದು ಗಾಡಿ ಮೂವ್ ಮಾಡಿಸ್ತಿದ್ದೀವಿ ಈಗ ಅದು ಐಟಮು. ನೆಕ್ಸ್ಟ್ ಈಗ ಕ್ಯೂವಲ್ಲಿ ಇದೆ ನೋಡಿ, ಇಲ್ಲಿ ಈ ಗಾಡಿ ಇದೆ, ಆ ಗಾಡಿ, ಪ್ರತಿಯೊಂದು ಗಾಡಿಗೂ ಇವತ್ತೇ ಎಲ್ಲ ಗಾಡಿಗೂ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಐಟಮ್ನು ಇಲ್ಲೇ ಕಳಿಸ್ಬಿಡ್ತೀವಿ. ಆ ಫ್ರೆಶ್ ಆಗಿರೋ ಐಟಮ್ನೇ ತಲುಪಿಸೋದು. ಯಾರಿಗೆ ಆದರೂ ತುಂಬ ಅಲ್ಲೇ ಹಾಳಾಗಿರೋ ಐಟಮೇ ಆಗಲಿ, ಅಲ್ಲೇ ತಂದು ನಾವಿಲ್ಲಿ ತುಂಬ ದಿನ ಇಟ್ಕೊಂಡಿರೋ ಕೊಡೋ ಆ ಐಟಮ್ ಅಂತೂ ಕೊಡಲ್ಲ
ಓಕೆ ಸರ್, ಈಗ ಸುತ್ತಮುತ್ತ ನೀವು ಎಷ್ಟು ಕಿಲೋಮೀಟ್ರ್ ಗಂಟು ನೀವು
ಸರ್. ಅದೇ ನಾವೀಗ ಒಂದು 200 ಇಂದ 250 ಕಿಲೋಮೀಟ್ರ್ವರೆಗೂ ಕೊಡಬೇಕು ಅಂತ ಪ್ಲ್ಯಾನ್, ವೆಹಿಕಲ್ ಎಲ್ಲ ರೆಡಿ ಇಟ್ಟಿದ್ದೀವಿ ಸರ್. ಆ್ಯಕ್ಚುಲಿ ಅಂದರೆ ಗಾಡಿ ಹೋಗೊಂದು ಜಾಗಕ್ಕೆ ಒಂದು 200 ಕಿಲೋಮೀಟ್ರ್ ಕಳಿಸ್ತೀವಿ ಅಂದರೆ ಹೋಗಿದ್ದು ಬರೋಕ್ಕೆ ಒಂದು ದಿನ ಆಗುತ್ತೆ. ನೆಕ್ಸ್ಟು ಜಾಸ್ತಿ ಆರ್ಡ್ರಿಗೆ ದೂರಕ್ಕೂ ಕೊಡೋಕ್ಕಾಗಲ್ಲ. ಅದೇ ನಮ್ಮ ಪ್ಲ್ಯಾನ್ ಇರೋದು 250 ಕಿಲೋಮೀಟ್ರ್ ಒಳಗಡೆ ಸಪ್ಲೈ ಕೊಡುವ ಅಂತ ಪ್ಲ್ಯಾನಲ್ಲಿ ಇದ್ದೀವಿ ಸರ್. ಈಗೆಲ್ಲ ಅಂದರೆ ಇಲ್ಲಿ ನಮ್ದು ಏನು ರೈಟ್ ಹೇಳಿದ್ದೀವಿ, ಆ ರೈಟ್ಗೆ ಇಲ್ಲಿ ನಾವು ಐಟಮ್ಗೆ ದುಡ್ಡು ಹಾಕಿದ್ರೆ ನೀವು ಬಾಡಿಗೆ ಗಾಡಿ ನೀವೇ ಕಳಿಸ್ತೀವಿ ಅಂದರೂ ಬೇಕಾದ್ರೆ ನಾವು ಐಟಮ್ ಹಾಕಿ ಕಳಿಸ್ತೀವಿ. ಇಲ್ಲ ಇಲ್ಲ ನಮ್ಮದೇ ಸರ್, ನಿಮ್ಮ ಕಡೆಯಿಂದನೇ ಯಾವ್ದಾದ್ರು ಬಾಡಿಗೆ ಗಾಡಿ ಇದ್ದರೆ ಹಾಕಿ ಕಳಿಸ್ಕೊಳ್ಳಿ ಅಂದ್ರೆ ನಾವು ಅದನ್ನು ಬೇಕಾದ್ರೂ ಪ್ರೊವೈಡ್ ಮಾಡ್ತೀವಿ ಸರ್ ಅವ್ರಿಗೆ. ಮತ್ತು ನೀವು ಆವಾಗಲೇ ಕೇಳಿದ್ರಿ ಐಟಮಲ್ಲಿ ಏನೇನು ಇರುತ್ತೆ ಅಂತ, ಬನ್ನಿ ಅದನ್ನ ನಾನು ತೋರಿಸ್ತೀನಿ ಏನು ಆಯ್ತು.
ಸರ್, ಅದು ಇದು ವೆಟ್ ಕೇಕಲ್ಲಿ ಬಂದು ಸರ್ ಒಂದು 70% ನಿಮಗೆ ಜೋಳ ಸಿಗುತ್ತೆ, 30% ಬಂದು ರೈಸ್ ಐಟಮ್ ಇದೆ. ಇದು 70% ಅಂದರೆ ಈಗ ಹಾಲ್ಗಳಿಗೆ ನೀವು ನೋಡ್ಬೋದು, ಜೋಳದ್ದು ಮೇವನ್ನ ಮೇಯಿಸ್ತಾರೆ, ಜೋಳದ್ದು ಮೋತೆ ಇರ್ಬೋದು ಅದರದ್ದು, ಮತ್ತು ಜೋಳದ ನಮ್ಮ ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಎಲ್ಲ. ಹಂಗಾಗಿ ಇದು ಬರೋದು ಏನಂದ್ರೆ ಜೋಳಲೆ. ಹಂಗಾಗಿ ಏನೋ ಸೈಡ್ ಎಫೆಕ್ಟ್ ಆಗಲಿ ಬೇರೆ ತೊಂದರೆ ಆಗಲಿ ಏನೂ ಇಲ್ಲ. ಇದರಲ್ಲಿ ಮೇನ್ ಐಟಮ್ ಇರೋದೇ ಜೋಳ. 70% ಜೋಳ ಯೂಸ್ ಮಾಡಿ wetcake ಅಂತ ಇಂದ ಬರೋದು ಐಟಮ್ ಇದು.
ಓಕೆ, ಇದು ಕೊಡೋದ್ರಿಂದ ಹಸುಗೆ ಸರ್ ಏನು ಜಾಸ್ತಿ ಇನ್ಕ್ರೀಸ್ ಆಗುತ್ತೆ?
ಹಂಗಾಗಿ ಸರ್ ವೆಟ್ ಕೇಕಿಂದ ಮೇನ್ ಇರೋದೇ ಹಾಲು ಸರ್. ಈಗ ಅದು ಹೇಳಿದ್ನಲ್ಲ, 5 ಲೀಟ್ರು ಹಾಲು ಕರಿಯೋದು ಅಂದರೆ ಒಂದು 1.5 ಲೀಟ್ರನ್ನೇ ಜಂಪ್ ಆಗುತ್ತೆ ಸರ್ ನಿಮ್ಗೆ. ಅದೊಂದು 3 ಟೈಮಲ್ಲಿ ನೀವು ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ ಹಾಲು ಅದು ಇಂಪ್ರೂವ್ಮೆಂಟ್ ಆಯಿತಾ ಏನು ಅಂತ.
ಓಕೆ,
ಹಾಂ ಸರ್, ಹಾಲಲ್ಲೇ ಜಾಸ್ತಿ ನಿಮಗೆ ಬಿಯರ್ ವೇಸ್ಟು, ಗೆಣಸು ಚಿಪ್ಸ್ ಎಲ್ಲ ಬಂದು ಗಾಡಿ ಬಾಡಿ ಗ್ರೋತ್ ಆಗೋದು, ಹಸು ದಷ್ಟಪುಷ್ಟವಾಗಿ ಇರೋದು, ಆ ಥರದ್ರಲ್ಲಿ. ವೆಟ್ ಕೇಕಲ್ಲಿ ಮೇನ್ ಬಂದು ಹಾಲು ಇಲ್ಡಿಂಗ್ ಜಾಸ್ತಿ ಇರೋದು.
ಹಾಲು ಲೀಡಿಂಗ್ ಜಾಸ್ತಿ ಆಗುತ್ತೆ.
ಹಾಂ ಸರ್, ಹೌದು.
ಓಕೆ, ಈ ಮೂರನ್ನು ಸೇರಿಸ್ಕೊಡೋದ್ರಿಂದ ಇನ್ನೂ.
ಹಾಂ ಸರ್, ಹಸು ಚೆನ್ನಾಗಿರುತ್ತೆ. ಈಗ ಇದೊಂದೇ ಕೊಟ್ಟರೆ ಬರೀ ಹಾಲು ಇಲ್ಡಿಂಗ್ ಕೊಳ್ಳೆ ಜಾಸ್ತಿ ಆಗಿ ಹಸು ಒಂಥರ ವೀಕ್ ಆಗೋ ಚಾನ್ಸ್ ಇರುತ್ತೆ. ಮೂರನ್ನು ಎಲ್ಲನೂ ಸೇರಿಸಿ ಕೊಟ್ಟರೆ ಹಸು ಆರೋಗ್ಯವಾಗೂ ಇರುತ್ತೆ, ಹಾಲು ಚೆನ್ನಾಗಿ ಬರುತ್ತೆ.